ಕೆಲವೇ ಜಿಲ್ಲೆಗಳದು ಡಾರ್ಜಿಲಿಂಗ್ ಇರ್ಬೋದು ಅಥವಾ ಲಕ್ಷದ್ವೀಪ ಇರ್ಬೋದು, ಇಂಥವುಗಳಿಗೆ ಪಾಪ್ಯುಲೇಷನ್ ಬಹಳ ಕಮ್ಮಿ, ವೋಟರ್ಸು ಕಮ್ಮಿ ಇದ್ದಾರೆ. ಹಾಗಾಗಿ ಅಲ್ಲಿ ನಮಗೆ ಪ್ರತ್ಯೇಕವಾದಂತಹ ಲೋಕಸಭಾ ಸೀಟುಗಳು ಕೊಟ್ಟಿದ್ದೀವಿ. ಕೊಡಗಲ್ಲೂ ಕೂಡ ಏನಾಗಿದೆ, ಮೊದಲು ಮಂಗಳೂರು ಜೊತೆ ಇತ್ತು, ಈಗ ಮೈಸೂರು ಜೊತೆ ಇತ್ತು. ನಮಗೆ ಒಂದು ನಮ್ಮದೇ ಆದಂಥ ಒಂದು ಎಂ ಪಿ ಬೇಕು ಅಂತ ಕೇಳ್ತಾ ಇರ್ತಾರೆ. ಅದಕ್ಕೆ ಈ ಕೊಡಗಿನ ಒಂದು ಡಿಸ್ಟಿಂಕ್ಟ್ ಕ್ಯಾರೆಕ್ಟರ್ ಏನಿದೆ, ಇಲ್ಲಿನ ಸಂಸ್ಕೃತಿ ಏನಿದೆ, ಇದನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಎರಡು ಸಾವಿರದ ಇಪ್ಪತ್ತಾರರಂತ ಇಪ್ಪತ್ತಾರಕ್ಕೆ ಡಿಲಿಮಿಟೇಷನ್ ಮತ್ತೆ ಕ್ಷೇತ್ರ ಮರುವಿಂಗಡಣೆ ಬರುತ್ತೆ. ಆ, ಲೋಕಸಭಾ ಸೀಟ್ಗಳು ಕೂಡ ಕರ್ನಾಟಕದಲ್ಲೂ ಜಾಸ್ತಿ ಆಗ್ತವೆ, ಪಾಪ್ಯುಲೇಷನ್ ಅನುಗುಣವಾಗಿ ಜಾಸ್ತಿ ಆಗುತ್ತೆ. ಆ ಸಂದರ್ಭದಲ್ಲಿ ಹಾ, ಅಸೆಂಬ್ಲಿ ಜಾಸ್ತಿ ಆಗುತ್ತೆ.
ಅಸೆಂಬ್ಲಿ ಅಸೆಂಬ್ಲಿಯು ಜಾಸ್ತಿ.
ಆ ಸಂದರ್ಭದಲ್ಲಿ ನಾನು ಅ, ಖಚಿತವಾಗಿ ಹೇಳ್ತೇನೆ, ಯಾಕಂದ್ರೆ ಇದು ಮುಂದಿನ ಸಾರಿ ಇದು ಮೈಸೂರು ಕ್ಷೇತ್ರದಲ್ಲೇ ಇದು ಇರುತ್ತೆ ಅಂತ ಗ್ಯಾರಂಟಿ ಇಲ್ಲ. ಯಾಕಂತಂದ್ರೆ ಅಲ್ಲೂ ನಗರಗಳು ಬೆಳೀತಾ ಇದೆ. ಕರ್ನಾಟಕದಲ್ಲಿ ನಂಬರ್ ಆಫ್ ಕಾನ್ಸ್ಟಿಟ್ಯೂನ್ಸಿ ಜಾಸ್ತಿ ಆಗ್ತಿರೋದ್ರಿಂದ ಕೊಡಗಿನ ಒಂದು ವಿಶೇಷ ಸಂಸ್ಕೃತಿ, ಭಾಷೆ, ಇಲ್ಲಿನ ಆಚಾರ ವಿಚಾರಗಳನ್ನು ದೃಷ್ಟಿಯಲ್ಲಿ ಇಟ್ಕೊಂಡು, ಅದನ್ನ ಪ್ರೊಟೆಕ್ಟ್ ಮಾಡೋ ದೃಷ್ಟಿಯಲ್ಲಿ ಇಟ್ಕೊಂಡು, ಲಕ್ಷದ್ವೀಪದಂತಹ ಅತ್ಯಂತ ಸಣ್ಣ ಕಡಿಮೆ ಜನಸಂಖ್ಯೆ ಇರುವಂತಹ ಒಂದು ದ್ವೀಪವನ್ನೇ ಒಂದು ಲೋಕಸಭಾ ಕ್ಷೇತ್ರ ಮಾಡಿದಿರಿ, ಡಾರ್ಜಿಲಿಂಗ್ ಮಾಡಿದಿರಿ, ಅದೇ ತರ ಕೊಡಗಿಯನ್ನು ಕೂಡ ಒಂದು ಪ್ರತ್ಯೇಕ ಲೋಕಸಭಾ ಕ್ಷೇತ್ರವಾಗಿ ಮಾಡಿಕೊಡ್ಬೇಕು ಅಂತ ನಾನು ಅದಕ್ಕೆ ಪ್ರಬಲವಾಗಿ ಧ್ವನಿ ಎತ್ತುತ್ತೀನಿ. ಅದ್ರ ಜೊತೆಗೆ ನಾನು ಅದನ್ನ ಜನರಿಗೂ ಭರವಸೆ ಕೊಡ್ತೀನಿ, ನಿಮ್ಮ ಪರವಾಗಿ ನಾನು ನಿಂತಿರ್ತೀನಿ.